ಇನ್ನು ಸರ್ಕಾರ ಕಬ್ಬಿಗೆ 3,300 ರೂಪಾಯಿ ದರ ನಿಗದಿ ಮಾಡಿದ್ರೂ ಕೂಡ ಬೆಳೆಗಾರರು ಇದನ್ನ ಒಪ್ಪುತ್ತಾ ಇಲ್ಲ. 3,500 ರೂಪಾಯಿ ನಿಗದಿ ಮಾಡಿ ಅಂತ ಬೆಳಗಾವಿ ಬಾಗಲಕೋಟೆಯಲ್ಲಿ ಪ್ರೊಟೆಸ್ಟ್ ಮುಂದುವರಿತಾ ಇದೆ. ಬೈಲಹೊಂಗಲ, ಮುಧೋಳದಲ್ಲಿ ಹೋರಾಟ ಮುಂದುವರಿಸಿದ್ದಾರೆ. ನಿನ್ನೆ ಸರ್ಕಾರದ ನಿರ್ಧಾರನ ಗುರ್ಲಾಪುರದಲ್ಲಿ ಸ್ವಾಗತಿಸಿ ಸಂಭ್ರಮಾಚರಣೆ ಮಾಡಿದ್ರು, ಪಟಾಕಿ ಸಿಡಿಸಿದ್ರು, ಗುಲಾಲ್ ಎರಚಿ ಸಂಭ್ರಮಿಸಿದ್ರು. ಆದರೆ ಹಲವಾರು ಕಡೆ ಇದಕ್ಕೆ ವಿರೋಧ ಕೂಡ ವ್ಯಕ್ತ ಆಗಿದೆ. 3,300 ರೂಪಾಯಿ ಎಲ್ಲ ನಮಗೆ ಬೇಕಾಗಿರೋದು 3,500 ರೂಪಾಯಿ ಅಂತ ಪಟ್ಟು ಹಿಡಿದಿದ್ದಾರೆ. ಬೈಲಹೊಂಗಲ ಮತ್ತು ಮುಧೋಳದಲ್ಲಿ ಪ್ರತಿಭಟನೆ ಮುಂದುವರೆದಿರೋದನ್ನ ನೀವು ನೋಡ್ತಾ ಇದ್ದೀರಿ. ಒಂದು ಕಡೆ ಗುರ್ಲಾಪುರದಲ್ಲಿ ಈ ಕ್ಷಣಕ್ಕೂ ಕೂಡ ಸಂಭ್ರಮ ಆಯಿತು. ಶಿವಾನಂದ ಪಾಟೀಲ್ರು ಸ್ಥಳಕ್ಕೆ ಹೋದ್ರು, ಕಾಪಿಗಳನ್ನ ಕೊಟ್ಟು, ಸರ್ಕಾರದ ಕಾಪಿ ಕೊಟ್ಟು ರೈತರ ಜೊತೆ ಮಾತಾಡಿದ್ರು. ಆದ್ರೆ ಮುಧೋಳ ಮತ್ತು ಬೈಲಹೊಂಗಲದಲ್ಲಿ ಈ ಪ್ರತಿಭಟನೆ ಮುಂದುವರೆದಿರೋದನ್ನ ನೀವು ನೋಡ್ತಾ ಇದ್ದೀರಿ. ಬೆಳಗಾವಿ ಬಾಗಲಕೋಟೆಯಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ನಮಗೆ 3,300 ರೂಪಾಯಿ ಅಲ್ಲ, 3,500 ರೂಪಾಯಿ ಬೇಕು ಅಂದಿದ್ದಾರೆ. ಇನ್ನು ಇದರ ಜೊತೆ ಜೊತೆಗೆ ನಮಗೆ ಹೇಳಿದ್ದೊಂದು ಸರ್ಕಾರ ಮಾಡಿದ್ದೊಂದು ಅನ್ನೋ ಆರೋಪ ಮಾಜಿ ಸಚಿವ ನಿರಾಣಿ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಹೇಳಿರೋದು ಒಂದು, ಮಾಡಿರೋದು ಒಂದು ಅಲ್ಲ ಅಂದಿದ್ದಾರೆ ಸಿಎಂ. 10.25 ರಿಕವರಿ ಇದ್ರೆ 3,100 ರೂಪಾಯಿ ಜೊತೆಗೆ 100 ರೂಪಾಯಿ ಹೆಚ್ಚುವರಿ ಅಂತ ಹೇಳಿದ್ದೀವಿ. 11.25 ರಿಕವರಿ ಇದ್ರೆ 3,200 ರೂಪಾಯಿ ಜೊತೆಗೆ 100 ರೂಪಾಯಿ ಹೆಚ್ಚುವರಿ ಅಂತ ಹೇಳಿದ್ದೀವಿ. ಮುರುಗೇಶ್ ನಿರಾಣಿ ಮುಂದೇನೆ ನಾನು ಹೇಳಿದ್ದೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಹೆಚ್ಚುವರಿಯಾಗಿ 50 ರೂಪಾಯಿ ಕೊಡೋದಕ್ಕೆ ಕೆಲವರು ಒಪ್ಪಿದ್ದಾರೆ, ಕೆಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ, ಕೆಲವರು ಲಾಸ್ ಆಗ್ತಿದೆ ಕೊಡಲ್ಲ ಅಂದಿದ್ದಾರೆ ಅಂತ ಸಚಿವ ಸತೀಶ್ ಹೇಳಿದ್ದಾರೆ.
ಏನಿಲ್ಲ, ಅವ್ರು ಎದುರುಗಡೆನೆ ಹೇಳಿರೋದು ಒಂದು, ಮಾಡಿರೋದು ಒಂದಲ್ಲ. ಅವ್ರು ಹೇಳಿದ್ರು ಹೇಳಿದ್ದೀನಿ. ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ಪಿರ್ಲಿಲ್ಲ 3200 ರೂಪಾಯಿ. ಜಿಲ್ಲಾಧಿಕಾರಿ ಬಂದು ಹೇಳಿದ ಮೇಲೆ ಒಪ್ಕೊಂಡ್ರು. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, 50 ರೂಪಾಯಿಯನ್ನ ಫ್ಯಾಕ್ಟರಿ ಅವ್ರು ಕೊಡಬೇಕು, ಸರ್ಕಾರ 50 ರೂಪಾಯಿ ಕೊಡ್ತದೆ. DC ಏನು ಹೇಳಿದ್ದಾನೆ, 10.25ಕ್ಕೆ 3100 ರೂಪಾಯಿ ಪ್ಲಸ್ 100 ರೂಪಾಯಿ. ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು 100 ರೂಪಾಯಿ ಮೇಲೆ 10.25 ರಿಕವರಿ ಇದ್ರೆ, 11.25 ರಿಕವರಿ ಇದ್ರೆ
100 ರೂಪಾಯಿ ರಿಕವರಿ ಇದ್ರೆ.
3200 ಪ್ಲಸ್ 100.
3200 ಪ್ಲಸ್ 100.
100.
DC 3200 ಹೇಳಿದ್ರು, ಬೆಳಗಾಂ DC. ಅದ್ರ ಮೇಲೆ 100 ರೂಪಾಯಿ. ಈಗ ಆದೇಶ ಇಶ್ಯೂ ಆಗ್ತದೆ.
ಸೊ ಅದ್ರ ಬದಲಾಗಿ 50 ರೂಪಾಯಿ ಕೇಳಿದ್ದಾರೆ. ಸೊ ಕೆಲವರು ಒಪ್ಪಿದ್ದಾರೆ, ಕೆಲವರು ಒಪ್ಪಿಸ್ತೀವಿ, ಒಪ್ಪಿಸಲೇಬೇಕಾಗ್ತದೆ. ಸರ್ಕಾರ ಡಿಸಿಷನ್ ತೊಗೊಂಡಿದೆ. ಸೊ ಕೆಲವರು ಲಾಸ್ ಆಗ್ತೈತೆ, ನಮ್ಗೆ ಕೊಡ್ಲಿಕ್ಕೆ ಆಗಲ್ಲ ಅಂತ ಕೆಲವರು ಓಕೆ ನಾವು ಕೊಡ್ತೀವಿ, ಏನಾರು ಆಗಲಿ ಅಂತ ಕೂಡ ಹೇಳಿದ್ದಾರೆ. ಮನ ಒಲಿಸ್ತೀವಿ. ಭಾಳ ಜನ ಏನು ವಿರೋಧ ಮಾಡಿಲ್ಲ, ಕೆಲವು ಜನ ಮಾಡಿದ್ದಾರೆ. ವಿರೋಧ ಅಂದರೆ ಅವರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ ಅಂತ ಆ ಕಾರಣಕ್ಕೆ ವಿರೋಧ ಮಾಡಿದ್ದಾರೆ ಹೊರತಾಗಿ ಸರ್ಕಾರ ಡಿಸಿಷನ್ ಆದ್ಮ್ಯಾಗ ಏನು ಮಾಡ್ಲಿಕ್ಕೆ ಕೊಡಲೇಬೇಕಲ್ಲ. ಈಗ ಬೇರೆಯವರು ಈಗ ಕೊಡೋಲ್ಲ ಅಂತ ಹೇಳಿದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ, ನಿಮ್ಮ TV ಮುಂದೆ. ಈಗ ಸರ್ಕಾರ ಡಿಸಿಷನ್ ಅದು ಕೊಡಲೇಬೇಕು. ಫ್ಯಾಕ್ಟ್ರಿ ನಡೀತೈತಿ, ಎಷ್ಟು ದಿವಸ ನಡೀತೈತಿ, ಎಷ್ಟು ಕ್ರಷಿಂಗ್ ಮಾಡ್ತಾರೆ, ಎಷ್ಟು ರಿಕವರಿ ಬರ್ತೈತೆ ಅನ್ನೋ ಮ್ಯಾಗ ಲಾಭ ನಷ್ಟ ಅವಲಂಬನೆ. ಅದು ಈಗ ಹೇಳಲಿಕ್ಕಾಗಲ್ಲ. ಇನ್ನೂ 4 ತಿಂಗಳು ಫ್ಯಾಕ್ಟ್ರಿ ನಡೆದ ಮೇಲೆ ಇದೆಲ್ಲ ಲೆಕ್ಕಾಚಾರ. ಅಲ್ಲ, 6 ರೂಪಾಯಲ್ಲಿ ತೊಗೊಳ್ತಾನೆ ಇಲ್ಲ ಅವ್ರು ಸರ್ಕಾರದವರು. ನಾವು ನಮ್ಗೆ ಎಲ್ಲಿ ಸಿಕ್ಕಲ್ಲಿ ಮಾರಾಟ ಮಾಡ್ತೀವಿ ನಾವು. ಅದು ಏನು 2 ರೂಪಾಯಿಗೆ ತೊಗೋತಾರೆ, 3 ರೂಪಾಯಿ ತೊಗೋತಾರೆ, 3.5 ತೊಗೋತಾರೆ. ಮಹಾರಾಷ್ಟ್ರದಲ್ಲಿ 6 ರೂಪಾಯಿ ಕೊಡ್ತಾ ಇದ್ದಾರೆ. ಆ ಮಾದರಿಯಲ್ಲಿ ನಮಗೆ ಕೊಡಿ, ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ಅದು CM ಅವರು ಮೀಟಿಂಗ್ ಮಾಡ್ತೀವಿ, ನಿಮ್ದು ಏನೇನು ಡಿಮಾಂಡ್ ಇದೆ ಎಲ್ಲ ಪಾಸಿಟಿವ್ ಆಗಿ ನೋಡ್ತೀವಿ ಅಂತ ಹೇಳಿದ್ದಾರೆ.
ಕಬ್ಬು ಬೆಳೆಗಾರರ ಕಿಚ್ಚಿನ ಮಧ್ಯೆ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ವಾಕ್ಸಮರ ನಡೆದಿದೆ. ವಿಜಯೇಂದ್ರ ರೈತನ ಮಗನಾಗಿದ್ರೆ ಪ್ರಧಾನಿ ಬಳಿ ಹೋಗಬೇಕಾಗಿತ್ತು, ರೈತರನ್ನ ಮುಂದಿಟ್ಟು ವಿಜಯೇಂದ್ರ ರಾಜಕೀಯ ಮಾಡಿದ್ರು ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಮೆಚೂರಿಟಿ ಇಲ್ಲ ಅಂತ ಬೋಸರಾಜು ಹೇಳಿದ್ರೆ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ಮಾತಾಡ್ತಾರೆ ಅಂತ ಸಚಿವರು ಹೇಳ್ತಾ ಇದ್ದಾರೆ. ವಿಜಯೇಂದ್ರಗೆ ಅನುಭವ ಇಲ್ಲ ಅಂತ ಬೋಸರಾಜು ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಸಚಿವರ ವಾಗ್ದಾಳಿಗೆ ಸಂಸದ ಜಗದೀಶ್ ಶೆಟ್ಟರ್ ಕೂಡ ತಿರುಗೇಟ್ ಕೊಟ್ಟಿದ್ದು, ರೈತರ ಪ್ರತಿಭಟನೆ ನಿರ್ಲಕ್ಷ್ಯ ಮಾಡಿದ್ದೇ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ, ಸರ್ಕಾರ ಮೊದಲೇ ಎಚ್ಚೆತ್ತುಕೊಳ್ಬೇಕಾಗಿತ್ತು, ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅಂತ ತಿರುಗೇಟ್ ಕೊಟ್ಟಿದ್ದಾರೆ.
ಇದು ರಾಜ್ಯ ಸರ್ಕಾರದಲ್ಲ, ಇದು ಸಿದ್ದರಾಮಯ್ಯನವರ ವಿರುದ್ಧ, ನಮ್ಮ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಡೆದಂಥ ಷಡ್ಯಂತ್ರ ಇದು. ಆಯ್ತಪ್ಪ, ರೈತರು ಪಕ್ಷಾತೀತವಾಗಿ ಮಾಡಬೇಕಾಗಿತ್ತು. ವಿಜೇಂದ್ರ ಯಾಕೆ ಬಂದ್ರಲ್ಲಿ? ಮಕ್ಕೊಂಡ್ರೆ ಯಾಕ? ಬಿಜೆಪಿ ರಾಜಕೀಯ ಮಾಡಿದ್ರು. ಮತ್ತು ಇವ್ರೂ ಫ್ಯಾಕ್ಟ್ರಿ ಅದಾವ ಇಲ್ಲನ? ಹೌದಾ? ರೈತರ ಮಗನಪ್ಪ, ನಾವು ಒಪ್ತೀವಿ, ನಾವು ರೈತರ ಮಕ್ಕಳೇ, ನೀವು ರೈತರ ಮಕ್ಕಳೇ, ಯಡಿಯೂರಪ್ಪನವ್ರು ರೈತರು, ನೀವು ರೈತರು, ಎಲ್ಲನೂ ಕರೆಕ್ಟು. ರೈತರ ಮಕ್ಕಳೇ ದಯವಿಟ್ಟು ಅಪಾಯಿಂಟ್ಮೆಂಟ್ ಕೊಡಿಸಿ, ಪ್ರಧಾನಮಂತ್ರಿ ಹತ್ರ ಅಪಾಯಿಂಟ್ಮೆಂಟ್ ಕೊಡಿಸಿ, ಅಲ್ಲಿ ಹೋಗಿ MSP, FRP ಇದು ಭಾಳ ಕಡಿಮೆ ಅದ, ಇದೆಲ್ಲ ಮಾಡ್ರಿ ರೈತರ ಮಕ್ಕಳ, ಬೇಡ ಅನ್ನಲ್ಲ ನಾವು.
ರಾಜ್ಯ ಸರ್ಕಾರ ನಿರ್ಲಕ್ಷ್ಯದಿಂದ ಇವೆಲ್ಲ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ಮತ್ತು ಯಾವ ಯಾವ ಸಂದರ್ಭದಲ್ಲಿ, ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕು ರಾಜ್ಯ ಸರ್ಕಾರ, ಅದನ್ನು ಮಾಡದೇ ಇದ್ದರಿಂದ ಇದೆಲ್ಲ ಉಲ್ಬಣ ಆಗ್ತಾ ಇದೆ. ಸಕ್ಕರೆ ಮಂತ್ರಿಗಳು ಎಲ್ಲ ಗುರುತಿರುವಂಥದ್ದು. ಹಿಂದೆ ನಾನು ಸಕ್ಕರೆ ಸಚಿವನಾಗಿ ಕೆಲಸ ಮಾಡಿದ್ದೇನೆ, ಮುಖ್ಯಮಂತ್ರಿ ಇದ್ದಾಗೂ ಕೆಲಸ ಮಾಡಿದ್ದೇನೆ, ರೈತರ ಮುಖಂಡರು ಕರೆಸಿದ್ದೆ, ಆಮೇಲೆ ಮುಂದೆ ಫ್ಯಾಕ್ಟ್ರಿ ಓನರ್ಸು ಕರೆಸಿದ್ದೆ. ಇಬ್ಬರು ಕುಂದಿರಿಸಿ ಮಾತಾಡಿಸಿ ಒಂದು ಕಾನ್ಸೆಸ್ ಆದಂಥ ಒಂದು ದರವನ್ನು ಫಿಕ್ಸ್ ಮಾಡುವಂಥದ್ದು. ಅವರು ರೈತ ಹೋರಾಟಗಾರರು 8 ದಿವಸ ಹೋರಾಟ ಆದ ಮೇಲೆ ಅವಾಗ ಎಚ್ಚರಾದರು ಸರ್ಕಾರ, ಕಾನೂನು ಸುವ್ಯವಸ್ಥೆ ಹದಗೆಡುವಂಥ ಪರಿಸ್ಥಿತಿ ಬಂತು. ಮತ್ತು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ದರ ಇರ್ತದೆ ಅನ್ನೋದು ನಾವು ಒಪ್ಕೊಂತೀನಿ. ಇದನ್ನೆಲ್ಲ ಯಾವ್ಯಾವ ಜಿಲ್ಲೆಯಲ್ಲಿ ಏನದ ಪರಿಸ್ಥಿತಿ ತಿಳ್ಕೊಂಡು ಒಂದು ನಿರ್ಧಾರ ಮಾಡ್ಬೋದಾಗಿತ್ತು.
ಅದೇ ಅದು ಅದಕ್ಕೆ ಅವ್ರದ್ದು ಇಮ್ಮೆಚ್ಯೂರಿಟಿ ಅಂತ ಹೇಳೋದು. ವಿಜಯೇಂದ್ರ ಅವ್ರಿಗೆ ಮೆಚ್ಯೂರಿಟಿ ಇಲ್ಲ, ಬಚ್ಚ ಇದ್ದಾನೆ ಅಂತೇಳಿ ಅವ್ರ ಸರ್ಕಾರ, ಅವರ ರಾಜಕಾರಣಿಗಳು ಹೇಳ್ತಾರೆ, ಅವ್ರ ಪಕ್ಷದಲ್ಲಿರ್ತಕ್ಕಂಥವ್ರು. ಆ ರೀತಿಯಾಗಿ ಅವ್ರು ಹೇಳಿಕೆಗಳು ಕೊಡ್ತಾರೆ. ರಾಜ್ಯ ಸರ್ಕಾರ ಮೇಲೆ ಗೂಬೆ ಕೊಡಿಸ್ಬೇಕಂದ್ರೆ ಮಾತ್ರ ಮಾಡ್ತಾರೆ. ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ರಾಜ್ಯಾಧ್ಯಕ್ಷರಾಗಿ ಏನು ಪರಿಸ್ಥಿತಿ ಇದೆ ಅವ್ರಿಗೇನಂದ್ರೆ, ಇವತ್ತು ನನಗೆ ಫಸ್ಟ್ ಟೈಮ್ MLA ಆಗಿರ್ತಕ್ಕಂಥವ್ರು, ಅವ್ರಿಗೆ ಅನುಭವನೂ ಇಲ್ಲ, ರಾಜಕೀಯದಲ್ಲಿನೂ ಅನುಭವ ಇಲ್ಲ ಮತ್ತು ಲೆಜಿಸ್ಲೇಟರ್ ಆಗಿನೂ ಅನುಭವ ಇಲ್ಲ. ಹಾಗಾಗಿ ಆ ರೀತಿ ಮಾತಾಡ್ತಾರೆ. ಅವ್ರಿಗೇನಾದರೂ ತಾಕತ್ತಿದ್ರೆ, ಶಕ್ತಿ ಇದ್ದರೆ ರೈತರ ಸಂಕಷ್ಟಗಳು ನಡೆಸ ಅಲ್ಲಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಪ್ರಧಾನಮಂತ್ರಿ ಜೊತೆಯಲ್ಲೋ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರ ಜೊತೆಯಲ್ಲೋ ಮಾತನಾಡಿ ಅದನ್ನು ಬಗೆಹರಿಸಬೇಕಾಗಿತ್ತು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಸಹಿತ ಸಹಕಾರ ಮಾಡಬೇಕಾದ್ರೆ ಸಹಕಾರವನ್ನು ಸಹಿತ ಒತ್ತಾಯ ಮಾಡಲಿ.
ಇದು Asianet news network ಪ್ರಸ್ತುತಿ.